ಊಟ ಮಾಡಿದ್ರೆ ಅವರು ಮದುವೆ ಊಟ ತಿಂದಿದ್ದೀರಾ ನಾನು ಕೂಡ ಮದುವೆ ಊಟ ತಿಂದಿದ್ದೀನಿ ಇಲ್ಲೊಂದ್ಸಲಿ ಜೋರಾಗಿ ಜೈ ಬಲೋ ಭಾರತ್ ಮಾತಾ ಇವತ್ತು ಈ ಒಂದು ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಶಾಲೆಯ ಎರಡನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ತುಂಬಾ ಅತ್ತೂರಿಯಾಗಿ ನಡೀತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಬ್ರಾಹ್ಮಣಿ ಶಾಲೆಯ ಅಧ್ಯಕ್ಷರು ಹಾಗೂ ಖಾಸಗಿ ಶಾಲೆಗಳ ತಾಲೂಕು ಅಧ್ಯಕ್ಷರು ಅದೇ ರೀತಿ ನಮ್ಮ ಧರ್ಮಸ್ಥಳದ ಅಧ್ಯಕ್ಷರಾಗಿರುವಂತಹ ಹರೀಶ್ ಸರ್ ಅವರು ಅದೇ ರೀತಿ ರಿಯಾದ್ ಅಣ್ಣನ್ ಅವರು ಕನ್ನಡದ ಕಟ್ಟಾಳು ಆಗಿರುವಂತಹ ನಮ್ಮ ಎಲ್ಲ ಹಿರಿಯರು ಅದೇ ರೀತಿ ಮಾಧ್ಯಮ ಮಿತ್ರರು ಎಲ್ಲ ಮಕ್ಕಳ ತಂದೆ ತಾಯಿದ್ರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನ ಬಯಸ್ಕೊಂತ ಜ್ಞಾನ ವಾಹಿನಿ ಅಂದ್ರೆ ಹೆಸರಲ್ಲೇ ಇದೆ ಜ್ಞಾನ ಅಂದ್ರೆ ಪ್ರತಿಯೊಬ್ಬರು ಕೂಡ ಪಡ್ಕೋಬೇಕಾದ ಜ್ಞಾನ ಜ್ಞಾನ ಇದ್ರೆ ಮುಂದಿನ ಜೀವನವನ್ನ ಸಾಗಿಸಬಹುದು ಜ್ಞಾನ ಇದ್ರೆ ಉತ್ತಮವಾದ ಭವಿಷ್ಯವನ್ನ ರೂಪಿಸ್ಕೋಬಹುದು ಜ್ಞಾನ ಅಂದ್ರೆ ಮತ್ತೊಬ್ಬರಿಗೆ ಒಂದು ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಪ್ರತಿಯೊಬ್ಬರಿಗೂ ಜ್ಞಾನ ಬೇಕಾಗಿದೆ ಆದ್ರಿಂದ ಜ್ಞಾನವಾಹಿನಿ ಇಂಟರ್ ಶಾಲೆಯಲ್ಲಿ ಹೋದ ವರ್ಷ ಇದರ ಹಿಂದೆ ವರ್ಷ ಕಡಿಮೆ ಒಂದು ನೂರೈವತ್ತು ಮಕ್ಕಳು ಇದ್ರು ಅದ ಕಾರ್ಯಕ್ರಮದಲ್ಲಿ ಸ್ವಲ್ಪ ಕಡಿಮೆ ಇದ್ರು ಈ ಚೌಡ್ರಿಯಲ್ಲಿ ಆದ್ರೆ ನಮ್ಮ ಶಂಕರನ ಹರಿದಾಗೆ ಫುಲ್ ಆಗಿಬಿಟ್ಟಿದೆ ಚೌಡ್ರಿ ಫುಲ್ ಆಗಿದೆ ತಂದೆ ತಾಯಿ ಮಕ್ಕಳು ಎಲ್ರು ಬಿಡ ಯಾಕಂದ್ರೆ ಸ್ಟ್ರೆಂತ್ ಜಾಸ್ತಿ ಆಗ್ತಾ ಬರ್ತಿದೆ ಯಾಕಂದ್ರೆ ಉತ್ತಮದ ಭವಿಷ್ಯವನ್ನ ರೂಪಿಸ್ಕೊಂಡು ಎಲ್ಲರನ್ನು ಕೂಡ ಜೊತೆಗೆ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮ ಚಂದ್ರು ಸರ್ ಅವರು ನಿಜವಾಗ್ಲೂ ಕೂಡ ಇನ್ನು ಮುಂದಿನ ತಿಂಗಳಲ್ಲಿ ಇನ್ನು ಉನ್ನತವಾದ ಶಿಕ್ಷಣವನ್ನ ಕೊಳ್ಳಿ ತಾಲೂಕಿನಲ್ಲಿ ಇನ್ನೂ ಉತ್ತಮವಾದ ಶಾಲೆಯನ್ನ ನಿರ್ಮಾಣ ಮಾಡಲಿ ಉನ್ನತವಾದವನ್ನ ಭವಿಷ್ಯವನ್ನ ರೂಪಿಸ್ಲಿ ಅಂತ ನಾನು ದೇವಸ್ಥಾನ ಪಕ್ಕದಲ್ಲೇ ನಮ್ಮ ಸಾಯಿಬಾಬಾ ದೇವಸ್ಥಾನ ನಿಲ್ಲಿಸಿದ್ದಾರೆ ಸಾಯಿಬಾಬಾ ಬಾಬಾ ಒಂದ್ ಮಾತು ಹೇಳ್ತಿರ್ತಾರೆ ಸಬಕಾ ಮಾಲಿಕ್ ಏಕ್ಲಿಕ್ ಸಬ್ಕಾ ಮಾಲಿಕ್ ಮೈ ನೈ ಅಂದ್ರೆ ಎಲ್ಲ ದೇವರುಗಳು ಒಂದೇ ಎಲ್ಲರಿಗೂ ದೇವರು ನಾನೊಬ್ಬನೇ ಅಲ್ಲ ಎಲ್ಲರೂ ಒಂದೇ ಅನ್ನೋ ಮನೋಭಾವನೆ ಇಟ್ಕೊಂಡು ಇವತ್ತು ನಮ್ಮ ತಾಲೂಕಿನಾದ್ಯಂತ ಕೂಡ ಶಾಲಾ ಕಾಲೇಜುಗಳಲ್ಲಿ ಒಳ್ಳೆ ವಿದ್ಯಾಭ್ಯಾಸವನ್ನ ಪಡ್ಕೊಂಡು ಕೊಡ್ತಿದ್ದಾರೆ ಶಿಕ್ಷಕರು ಆದ್ರಿಂದ ನಾನು ಆವಾಗ್ಲೇ ನಮ್ಮ ಖಾಸಗಿ ಶಾಲೆಗಳ ಅಧ್ಯಕ್ಷರಾಗಿರುವಂತಹ ಶಂಕರ ಮಾತಾಡ್ತಿರುವಾಗ ನಾನು ಕಿವಿಗೊಟ್ಟು ಗಮನ ಕೇಳಿಸ್ಕೊಂಡೆ ಮಕ್ಕಳಿಗೆ ಅವರು ಹೇಳೋದ್ರಲ್ಲಿ ನೂರಕ್ಕೆ ನೂರು ಭಾಗ ಸತ್ಯ ಇದೆ ಯಾಕೆಂದ್ರೆ ಮಕ್ಕಳ ಭವಿಷ್ಯವನ್ನ ಕೆಡಿಸೋದೆ ಈ ಮೊಬೈಲ್ ಯಾಕಂದ್ರೆ ಟೆಕ್ನಾಲಜಿ ಆ ರೀತಿ ಬೆಳೀತಾ ಬರ್ತಿದೆ ನಾವೆಲ್ಲರೂ ಕೂಡ ಏನು ಒಂದನೇ ತರಗತಿಯಿಂದ ಒಂದು ಹತ್ತನೇ ತರಗತಿಯವರೆಗೂ ಆ ಮಕ್ಕಳನ್ನ ಏನಾದ್ರೂ ಒಂದು ಉನ್ನತವಾದ ಸ್ಥಾನಕ್ಕೆ ಒಂದು ಭವಿಷ್ಯವನ್ನ ರೂಪಿಸ್ಕೊಂಡ್ ಬಿಟ್ರೆ ನಿಜವಾಗ್ಲೂ ಕೂಡಾನು ಆ ಒಂದು ಮಗು ಈ ನಮ್ಮ ತಾಲೂಕಿಗೆ ಒಂದು ನಮ್ಮ ಜಿಲ್ಲೆಗೆ ನಮ್ಮ ರಾಜ್ಯಕ್ಕೆ ಒಳ್ಳೆ ಸರ್ ತರ್ತ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ನಿಜವಾಗ್ಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಇವತ್ತು ಎರಡು ಮಾತನ್ನ ನಿಮ್ಮ ಹಂಚ್ಕೊಳ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ವಿಶೇಷವಾಗಿ ವಿದ್ಯಾಭ್ಯಾಸ ಮನುಷ್ಯ ಹುಟ್ಟದ ಮೇಲೆ ವಿದ್ಯಾಭ್ಯಾಸ ಪಡೆದಿಲ್ಲ ಅಂದ್ರೆ ಮನುಷ್ಯ ಬದುಕಿ ಕೂಡ ಪ್ರಯೋಜನವಿಲ್ಲ ಆ ರೀತಿ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಬೇಕು ಒಳ್ಳೆ ಜ್ಞಾನವನ್ನ ಕೊಡಬೇಕು ಒಳ್ಳೆ ಒಂದು ನೋಡಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಕೂಡ ನೃತ್ಯವನ್ನ ಮಾಡ್ತಿದ್ದಾರೆ ನಿಜವಾಗ್ಲೂ ಖುಷಿ ಆಗುತ್ತೆ ಯಾಕೆ ಅಂದ್ರೆ ಚಿಕ್ಕ ಮಗು ಎಲ್ ಕೆ ಜಿ ಕೆ ಒಂದನೇ ತರಗತಿ ಎರಡನೇ ತರಗತಿ ಮೂರನೇ ತರಗತಿ ಮಕ್ಕಳು ಒಂದು ಡ್ಯಾನ್ಸ್ ಅನ್ನ ಕಾರ್ಯಕ್ರಮಗಳಲ್ಲಿ ಆಗ್ತಿದ್ದಾರೆ ನಿಜವಾಗ್ಲು ಪ್ರತಿಯೊಂದ್ರಲ್ಲೂ ಕೂಡ ಓದೋದ್ರಲ್ಲೇ ಅಲ್ಲ ಒಂದು ಡಾನ್ಸ್ ಕಾರ್ಯಕ್ರಮಗಳಲ್ಲಿ ಒಂದು ಮಾತಾಡೋ ಶೈಲಿಯಲ್ಲಾಗಿರಬಹುದು ಎಲ್ಲರೂ ಕೂಡ ತಾಲೂಕಿನ ಅವರು ಅಧ್ಯಕ್ಷತೆ ಆದ್ಮೇಲೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಒಳ್ಳೆ ಒಳ್ಳೆ ಶಾಲೆಗಳನ್ನ ರೂಪಿಸ್ಕೊಂಡು ಮುಂದೆ ಕರ್ಕೊಂಡು ಹೋಗ್ತಿದ್ದಾರೆ ನಿಜವಾಗ್ಲು ಕೂಡ ನಾನು ಅಧ್ಯಕ್ಷರಾಗಿರುವಂತಹ ಶಂಕರಣ್ಣನವ್ರಿಗೆ ಇನ್ನು ದಿನಗಳಲ್ಲಿ ತಾವು ಇದೇ ಕಾರ್ಯಕ್ರಮಗಳಿಂದ ಕಾರ್ಯಕ್ರಮ ರೂಪಿಸಿ ಇನ್ನು ನಮ್ಮ ತಾಲೂಕಿಗೆ ಒಳ್ಳೆ ಹೆಸರು ತರ್ತೀರ ಅಂತ ತಮ್ಮಲ್ಲಿ ಮಾಡ್ತಂತ ಇವತ್ತು ವಿಶೇಷವಾಗಿ ನಾನು ಚಂದ್ರು ಸರ್ ಅವ್ರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎರಡನೇ ವಾರ್ಷಿಕೋತ್ಸವದಲ್ಲಿ ಒಂದನೇ ವಾರ್ಷಿಕೋತ್ಸವದಲ್ಲಿ ಕೂಡ ಭಾಗಿಯಾಗಿದೆ ಎರಡನೇ ವಾರ್ಷಿಕೋತ್ಸವದಲ್ಲಿ ನಾನು ಭಾಗಿಯಾಗಿ ನಾನು ಮನಸ್ಫೂರ್ತಿಯಾಗಿ ಕೇಳಿಕೊಳ್ಳೋದು ಒಂದೇ ತಮಗೆ ಶಾಲೆಗೆ ನಿಮಗೆ ಹಾಗೂ ನಿಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೂ ಕೂಡ ಆ ಭಗವಂತ ಸೃಷ್ಟಿಕರ್ತನ ಆಶೀರ್ವಾದ ತಮಗೆ ಸದಾ ಇರ್ಲಿ ನಿಮ್ಮ ಜೊತೆಗೆ ನಾನು ಯಾವತ್ತೂ ಕೂಡ ಇರ್ತೇವೆ ಅಂತ ಹೇಳ್ತಾ ಅದರ ಜೊತೆಗೆ ಕನ್ನಡವನ್ನ ಉಳಿಸ್ಬೇಕು ಕನ್ನಡವನ್ನ ಬೆಳೆಸಬೇಕು ನಮ್ಮೆಲ್ಲರ ಕರ್ತವ್ಯ ಆದ್ರಿಂದ ನಮ್ಮ ಅಪಾರವಾದ ಜ್ಞಾನವಾಹಿನಿ ಶಾಲೆಯ ಚಂದ್ರು ಸರ್ ಅವ್ರಿಗೆ ಅಪಾರವಾದ ಒಂದು ಕನ್ನಡ ಅಭಿಮಾನ ಇದೆ ನಿಜವಾಗ್ಲೂ ಕೂಡ ಇದೇ ರೀತಿ ಮುಂದಿನ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ತಂದೆ ತಾಯಿಂದ್ರಿಗೂ ಕೂಡ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಪ್ರಾಣಕ್ಕೆ ಬೆಲೆ ಕಟ್ಟಲಾಗ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಹಲವಾರು ಪ್ರಾಣಗಳನ್ನ ತೆಗಿತಾ ಇದ್ದಾರೆ ಪ್ರಾಣ ಮನುಷ್ಯ ಹುಟ್ಟದ ಮೇಲೆ ಏನೋ ಒಂದು ಸಾಧನೆ ಮಾಡಬೇಕು ಆ ಸಾಧನೆ ಮಾಡೋ ನಾನು ಒಂದು ಕಳಿಸಿಟ್ಕೊಂಡಿರ್ತಾರೆ ಒಂದು ಮಕ್ಕಳಾಗಿರ್ಬಹುದು ಒಂದು ವಯಸ್ಸಾದವರಾಗಿರ್ಬಹುದು ಯುವಕರಾಗಿರ್ಬಹುದು ಕೆಟ್ಟ ಚಟುವಟಿಕೆಗಳಿಗೆ ಅಹ್ ಕೈ ಆಗ್ತಾ ಪ್ರಾಣಗಳನ್ನ ಬಲಿ ಕೊಡ್ತಿದ್ದಾರೆ ನಿಜವಾಗ್ಲೂ ಕೂಡ ಅವಕಾಶ ಮಾಡಿಕೊಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ವಿಶೇಷವಾಗಿ ಚಂದ್ರ ಸರ್ ಅವ್ರಿಗೆ ಹಾಗೆ ಶಾಲೆಯ ಎಲ್ಲಾ ಶಿಕ್ಷಕರಿಗೂ ಸಿಬ್ಬಂದಿ ವರ್ಗದವರಿಗೂ ಮ್ಯಾನೇಜ್ಮೆಂಟ್ ಎಲ್ಲ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಹಾಗೆ ಮಾಧ್ಯಮ ಮಿತ್ರರು ಪತ್ರಕರ್ತರು ಎಲ್ಲರೂ ಆಗಮಿಸಿದ ತಮಗೆಲ್ಲರಿಗೂ ಕೂಡ ಸ್ವಾಗತ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮತ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ನಮಸ್ಕಾರ